Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟ್ ಕೆಲಸ ಬಂದುಬಿಟ್ಟು ಒಲೆ ಹಚ್ಚೋದು. ಒಲೆ ಹಚ್ಚಿದಾದಮೇಲೆ ನೆಕ್ಸ್ಟು, ಯಾಕಂದರೆ ತುಂಬ ಅಂದರೆ ತುಂಬ ಚಳಿ ಇರುತ್ತೆ. ಇವಾಗಂತೂ ಬೆಳಗ್ಗೆ ಎದ್ದೇಳೋದಕ್ಕೆ ಆಗಲ್ಲ, ಅಷ್ಟು ಚಳಿ ಇರುತ್ತೆ. ಹಾಗಾಗಿ ಫಸ್ಟ್ ಎದ್ದ ತಕ್ಷಣವೇ ಒಲೆ ಹಚ್ಬಿಟ್ರೆ ಒಲೆ ಮುಂದೆ ಕುತ್ಕೊಂಡು ಸ್ವಲ್ಪ ಬೆಂಕಿ ಕಾಸ್ಕೊಡೋಂಗೂ ಆಗುತ್ತೆ, ಸ್ವಲ್ಪ ಬೆಚ್ಚಗೆ ಕೂಡ ಇರ್ತೀವಲ್ವ, ಹಾಗಾಗಿ ಒಲೆ ಹಚ್ಬಿಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಕಸ ಗುಡಿಸೋದು, ಮನೆ ಕ್ಲೀನ್ ಮಾಡೋದು. ಇದನ್ನು ಅಷ್ಟೊತ್ತಿಗೆ ನೀರೆಲ್ಲ ಕೂಡ ಕಾಯುತ್ತಲ್ವ, ನಮ್ಮ ಮನೆ ಕೆಲಸ ಏನಿದೆ ಅದೆಲ್ಲ ಮುಗಿಸೋಷ್ಟರಲ್ಲಿ. ಈ ಇದ್ಲು ಏನಕ್ಕಂದರೆ ಹಲ್ಲು ತಿಕ್ಕೋದಕ್ಕೆ. ಇದರಲ್ಲಿ ಹಲ್ಲು ತಿಕ್ತೀರಾ ಅಂತ ಕೇಳ್ಬೋದು, ನಿಜವಾಗ್ಲೂ ತಿಕ್ತೀವಿ. ಯಾಕಂದರೆ ಹಲ್ಲು ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ, ತುಂಬ ಒಳ್ಳೆಯದಂತಲೂ ಕೂಡ ಹೇಳ್ತಾರೆ ಹಲ್ಲುಗಳಿಗೆ. ಮೊದಲೆಲ್ಲ ನಾವು ಇದರಲ್ಲೇ ತಿಕ್ತಾ ಇದ್ದಿದ್ದು, ಅದಾದಮೇಲೆ ಹಲ್ಲು ಪೌಡ್ರು, ಅದಾದಮೇಲೆ ಪೇಸ್ಟು, ಈ ಥರ. ಸೊ ನನಗೆ ನೆನಪಿದೆ, ನಾವು ಇದ್ಲಲ್ಲೆಲ್ಲ ತಿಕ್ಕಿದ್ದೀವಿ, ಈಗಲೂ ಕೂಡ ತಿಕ್ತಿರ್ತೀವಿ. ಹಲ್ಲಿನ ಪೌಡ್ರಲ್ಲಿ ಕೂಡ, ಅಂದರೆ ಹಲ್ಲು ಪೌಡ್ರ್ ಇರುತ್ತಲ್ವ, ಸೊ ಆ ಪೌಡ್ರಲ್ಲಿ ಕೂಡ ತಿಕ್ಕಿದ್ದೀವಿ, ಟೂತ್ ಪೌಡ್ರಲ್ಲಿ. ಇವಾಗೆಲ್ಲ ಪೇಸ್ಟು. ಸೊ ಏನು ಮಾಡೋದಕ್ಕಾಗಲ್ಲ, ಟೈಮ್ ಹೇಗೆ ಬರುತ್ತೋ, ಹೇಗೆ ಹೇಗೆ ಅಂದರೆ ಜೀವನ ಮುಂದೆ ಹೋಗ್ತಾ ಇರುತ್ತೋ ನಾವು ಅದಕ್ಕೆ ಅಡ್ಜಸ್ಟ್ ಆಗಲೇಬೇಕು. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗ್ತೀವಿ. ಮತ್ತು ಇನ್ನೊಂದೇನೆಂದರೆ, ಇದ್ಲನ್ನ ಚೆನ್ನಾಗಿ ನೀಟಾಗಿ ಸಣ್ಣಕ್ಕೆ ಪೌಡ್ರು ಮಾಡಿಟ್ಕೊಂಡು ಅದನ್ನು ಪಾತ್ರೆ ತೊಳೆಯೋದಕ್ಕೂ ಕೂಡ ಉಪಯೋಗಿಸ್ಕೊತಿದ್ವಿ, ಇವಾಗಲೂ ಕೂಡ ಉಪಯೋಗಿಸ್ಕೋತೀವಿ, ತುಂಬ ಮಸಿ ಇರೋ ಪಾತ್ರೆಗಳಿಗೆಲ್ಲ. ಹಾಗೆ ಇವತ್ತು ಶುಕ್ರವಾರ ವ್ಲಾಗ್ನ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹೊರಗಡೆ ದೀಪ ಹಚ್ಬಿಟ್ಟು, ಆಮೇಲೆ ಧೂಪದ ಕಡ್ಡಿ, ಆಮೇಲೆ ಕರ್ಪೂರ, ಊದ್ಬತ್ತಿ ಎಲ್ಲ ಹಚ್ಬಿಟ್ಟು ಮನೆ ಬಾಗಿಲಲ್ಲಿ ಪೂಜೆ ಕೂಡ ಮಾಡಿದ್ದೀನಿ. ಸಿಂಪಲಾಗಿ ಮಾಡಿದ್ದೀನಿ. ಸಿಂಪಲಾಗಿ ಮಾಡಿದ್ರೂ ಅದು ನಮಗಿಷ್ಟ ಆಗೋ ಥರ, ಹಾಗೆ ನಮಗೆ ಮನಸ್ಸಿಗೆ ತೃಪ್ತಿ ಆಗೋ ಥರ, ನೆಮ್ಮದಿಯಾಗಿ ಒಂಥರ ಪೀಸ್ಫುಲ್ ಅಂತ ಹೇಳ್ತೀವಿ ನೋಡಿ, ಆ ಥರ ಇರೋ ಥರ ನಮ್ಗೆ ಅನಿಸ್ಬೇಕು. ಆ ಥರ ನಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬೋದು. ಹೀಗೆ ಮಾಡಬೇಕು ಹಾಗೇ ಮಾಡಬೇಕಂತಂದೇನಿಲ್ಲ, ನಮ್ಮ ಇಷ್ಟದಂಗೆ ನಮ್ಗೆ ಯಾವ ಥರ ಮಾಡಿದರೆ ನಮಗೆ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬೋದು. ಹಾಗೆ ಮನೆ ಮುಂದೆ ಈ ಥರ ಒಂದು ಪುಟ್ಟದಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಪುಟ್ಟದಾಗಲ್ಲ, ಒಂಚೂರು ಮೀಡಿಯಮ್ ಆಗಿ ಹಾಕಿದ್ದೀನಿ. ತುಂಬ ಖುಷಿಯಿಂದ ಹಾಕಿರುವಂಥ ರಂಗೋಲಿ. ಸೊ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಶುಕ್ರವಾರ ದಿವಸ ಆಲ್ಮೋಸ್ಟ್ ಇದೇ ಥರ ರಂಗೋಲಿಗಳನ್ನ ನಾನು ಹಾಕ್ತಾ ಇರ್ತೀನಿ. ಮೊದಲೆಲ್ಲ ಹಾಕ್ತಾಯಿದ್ದೆ, ಬಟ್ ಇವಾಗ ಏನಂದರೆ ಮನೆ ಮುಂದೆ ನೀರಿನ ಕಾರಣದಿಂದ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಅರ್ಲಿ ಮಾರ್ನಿಂಗ್ ಬೇಗ ಎದ್ದೆ ಅಂದರೆ ಡೆಫಿನೆಟ್ಲಿ ಹಾಕ್ತೀನಿ, ಯಾಕಂದರೆ ಪೂಜೆ ಮಾಡೋ ಟೈಮ್ವರೆಗೂ ಕೂಡ ರಂಗೋಲಿ ಇರುತ್ತಲ್ವ, ಅದಕ್ಕೋಸ್ಕರ. ಮತ್ತು ಮನೆಯಲ್ಲಿ ಪೂಜೆ ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ನೈವೇದ್ಯಕ್ಕೆ ಬಾಳೆಹಣ್ಣನ್ನು ಇಕ್ಕಿದ್ದೀನಿ. ಹಾಗೆ ನನಗೆ ತುಂಬ ಅಂದರೆ ತುಂಬ ಇಷ್ಟವಾಗಿದ್ದ ದೇವರು ಶಿವ. ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಯ್ಯ. ಶ್ರೀಶೈಲ ಮಲ್ಲಯ್ಯ ಅಂದರೂ ಒಂದೇ, ಶಿವನ ಅಂದರೂ ಕೂಡ ಒಂದೇ. ತುಂಬ ಪ್ರಿಯ, ತುಂಬ ಇಷ್ಟ. ಇವಾಗಂತಲ್ಲ, ತುಂಬ ದಿನದಿಂದನೂ ಕೂಡ, ತುಂಬ ವರ್ಷಗಳಿಂದನೂ ಕೂಡ ನನಗೆ ಇಷ್ಟ ದೈವ ಅಂದರೆ ಶಿವ, ತುಂಬ ಇಷ್ಟ.
ಏನೋ ಗೊತ್ತಿಲ್ಲ, ನೋಡ್ತಾ ಇದ್ದರೆ ಒಂದು ರೀತಿ ಖುಷಿ ಆಗುತ್ತೆ, ಮನಸ್ಸಿಗೆ ಒಂದು ರೀತಿ ಹಿತ ಅನಿಸುತ್ತೆ. ಏನಾದರೂ ಒಂದು ಕ್ವಶನ್ ಮಾರ್ಕ್ ಇದ್ದರೆ ಅದಕ್ಕೊಂದು ಆನ್ಸರ್ ಸಿಗುತ್ತೆ. ಇದು ಬೇಕು ನನಗೆ ಅಂತ ಹಠ ಮಾಡಿದರೆ ಅದು ಸಿಗುತ್ತೆ. ಸೊ ನನಗೆ ನಾನು ತುಂಬ ಅಂದರೆ ನಂಬುವಂಥ ದೇವರು ಶ್ರೀಶೈಲ ಮಲ್ಲಯ್ಯ. ಸೊ ನನಗೆ ತುಂಬ ಫೇವ್ರೇಟ್ ಅಂತ ಅನ್ಬೋದು. ಅದಾದಮೇಲೆ ಮನೇಲಿ ಈ ಥರ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಹೂವು ಇದ್ದರೆ ಹಬ್ಬನೇ ನನಗೆ, ಯಾಕಂದರೆ ನನಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಎಲ್ಲ ಡೆಕೋರೇಟ್ ಮಾಡಿಬಿಟ್ಟು ಪೂಜೆ ಮಾಡೋದಕ್ಕೆ ತುಂಬ ಇಷ್ಟ. ಸಿಂಪಲಾಗಿ ಮಾಡಿದ್ರೂ ನನಗೆ ಹ್ಯಾಪಿ ಆಗೋ ಥರ, ನಮಗೆ ಫುಲ್ ಖುಷಿ ಆಗೋ ಥರ ಮಾಡ್ಕೋತೀನಿ. ಅದಾದಮೇಲೆ ಇದು ನನ್ನ ಮಗನ ಪೂಜೆ. ಅವನು ಸ್ನಾನ ಮಾಡ್ಕೊಂಬಂದ. ಸ್ನಾನ ಮಾಡ್ಕೊಂಬಂದ ತಕ್ಷಣವೇ ಪಂಚೆ ಕಟ್ಕೊಂಡು ಪೂಜೆ ಮಾಡ್ತಾ ಇದ್ದಾನೆ. ಹೇಳಬೇಕು ಅಂದರೆ ನಾನು ಅವನಿಗೇನು ಹೇಳಿಲ್ಲ, ನೀನು ಸ್ನಾನ ಮುಗಿಸ್ಕೊಂಬಂದು ಪೂಜೆ ಮಾಡು, ಈ ಥರ ಮಾಡು ಅಂತ ಏನೂ ಹೇಳಿಲ್ಲ. ಬಟ್ ಅವನೇ ಅಂದರೆ ಇವಾಗ ನಾವು ಡೈಲಿ ನಾವು ಚಿಕ್ಕವರಿದ್ದಾಗಿಂದನೂ ಕೂಡ ರೂಢಿ ಮಾಡಿಬಿಟ್ಟಿದ್ದೀವಿ. ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಅವನನ್ನು ಕೂಡ ಜೊತೆ ಕರ್ಕೊಂಡು ಪೂಜೆ ಮಾಡೋದು, ಇಲ್ಲ ಸ್ನಾನ ಮುಗಿಸ್ಕೊಂಬಂದ ತಕ್ಷಣವೇ ಊದ್ಬತ್ತಿ ಬೆಳಗು ಅಂತ ಹೇಳೋದು, ಈ ಥರ ಮಾಡಿ ಮಾಡಿ ಅವ್ನಿಗೆ ರೂಢಿ ಆಗಿಬಿಟ್ಟಿದೆ. ಇವಾಗ ಆಟೋಮೆಟಿಕ್ಲಿ ನಾವು ಹೇಳಿದರೂ ಹೇಳದೇ ಇದ್ರೂ ಕೂಡ ಅವ್ನು ಸ್ನಾನ ಮುಗಿಸ್ಕೊಂಬಂದ ತಕ್ಷಣವೇ ನಮ್ಮ ಮನೇಲಿ ಪೂಜೆ ಆಗಿದೆ ಅಂದರೆ ಅವ್ನು ಈ ಥರ ಗೆಟಪ್ಪಲ್ಲಿ ರೆಡಿ ಆಗ್ತಾನೆ. ಅದು ಅವನಿಗೆ ಕೂಡ ತುಂಬ ಇಷ್ಟ. ಹಾಗಾಗಿ ಮತ್ತು ಮನೆಯಲ್ಲಿ ನಾವು ಹೇಗಿರ್ತೀವೋ ಮಕ್ಕಳು ಕೂಡ ಅದೇ ರೀತಿ ಇರ್ತಾರೆ ಅಂತಾರಲ್ವ, ಸೊ ಹಾಗೆ ಇವಾಗ ಮನೆ ಮುಂದ್ಗಡೆ ನಾನು, ನೀವು ನೋಡಿದ್ರಲ್ವ ಆವಾಗಲೇ ವಿಡಿಯೋದಲ್ಲಿ ಕರ್ಪೂರ ಹಚ್ಚಿದೆ. ಸೊ ಅವನು ಕೂಡ ನಾನು ಹಚ್ಚಬೇಕು ಅನ್ನೋ ಥರ ಅವನು ಕೂಡ ಹಚ್ತಾ ಇದ್ದ. ಈ ವಿಡಿಯೋ ಮಾಡೋದಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾಯಿಲ್ಲ ನಿಜವಾಗ್ಲೂ. ಯಾಕಂದರೆ ಕೆಲವೊಬ್ಬರು ಆ ಥರ ಕಾಮೆಂಟ್ ಮಾಡ್ತಾರೆ, ವೀಡಿಯೋಕ್ಕೋಸ್ಕರ ಇದೆಲ್ಲ ಮಾಡ್ತಿದ್ರೆ ಅಂತ. ಸೊ ವೀಡಿಯೋಕ್ಕೋಸ್ಕರ ಏನೂ ಮಾಡ್ತಾಯಿಲ್ಲ. ಡೈಲಿ ನನ್ನ ಲೈಫ್ ಸ್ಟೈಲ್ ಯಾವ ಥರ ಇದೆಯೋ ಅದನ್ನು ಮಾತ್ರ ನಾನು ಮಾಡ್ತಾಯಿದ್ದೀನಿ. ನಂದಿಲ್ಲದೆ ಇರೋಂಥ ಲೈಫ್ ಸ್ಟೈಲ್ ಮಾಡೋದಕ್ಕೋದ್ರೆ ಅದು ನಾನಲ್ಲ ಅನ್ನೋ ಥರ ನನಗೆ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾರ್ಮಲಾಗಿ ನನ್ನ ಲೈಫ್ ಹೇಗಿದೆಯೋ ಅದನ್ನು ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗನ ಪೂಜೆ ಆಯಿತು, ಊದ್ಬತ್ತಿ ಹಚ್ಚಿದ್ದಾಯಿತು, ಕರ್ಪೂರ ಆರತಿ ಮಾಡಿದ್ದಾಯಿತು. ಅದಾದಮೇಲೆ ಇವಾಗ ಶಿವಲಿಂಗ ಪೂಜೆ. ಇದು ಡೆಫಿನೆಟ್ಲಿ ಡೈಲಿ ಕೂಡ ಇರುತ್ತೆ ನಮ್ಮ ಮನೇಲಿ. ನಮ್ಮ ಮನೆಯವರು ಡೈಲಿ ಮಾಡ್ಕೋತಾರೆ. ನಾನು ಒಂದೊಂದು ಸಲ ಮಿಸ್ ಆಗುತ್ತೆ, ಯಾಕಂದರೆ ಈ ಕಡೆ ಪೂಜೆ ಮಾಡಿಕೊಂಡು, ಈ ಕಡೆ ಅಡುಗೆ ಮಾಡಿಕೊಂಡು, ಮಕ್ಕಳನ್ನ ರೆಡಿ ಮಾಡಿಕೊಂಡು, ಅವ್ರಿಗೆ ಟಿಫನ್ ತಿನ್ನಿಸ್ಬಿಟ್ಟು, ಅವ್ರಿಗೆ ಲಂಚ್ ಬಾಕ್ಸು ಪ್ರಿಪೇರ್ ಮಾಡಿಬಿಟ್ಟು, ಲಂಚ್ ಬಾಕ್ಸ್ ಎಲ್ಲ ಮಾಡಿಬಿಟ್ಟು ಅವ್ರನ್ನೆಲ್ಲ ಕಳ್ಸೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತಲ್ವ, ಹಾಗಾಗಿ ಒಂದೊಂದು ಸಲ ಮಾಡ್ಕೊಳಲ್ಲ. ಬಟ್ ನಮ್ಮ ಮನೆಯವರು ಡೈಲಿ ಮಾಡ್ಕೋತಾರೆ. ಅದ್ರ ಜೊತೆ ಇವನು ಕೂಡ ಕುತ್ಕೊಂಡು ಮಾಡ್ಕೋತಿರ್ತಾನೆ. ಸೊ ಅವನಿಗೇನಂದರೆ ಅದು ರೂಢಿ ಆಗಿಬಿಟ್ಟಿದೆ ಇವಾಗ. ಆಟೋಮೆಟಿಕ್ಲಿ ನಾವು ಯಾರೂ ಇಲ್ಲ ಅಂದರೂ ಕೂಡ, ಇವಾಗ ನಾವು ಜೊತೆ ಕುತ್ಕೊಂಡಿಲ್ಲ ಪೂಜೆ ಮಾಡೋಕ್ಕಂದ್ರೂ ಅವನೇ ಮಾಡ್ಕೋತಾನೆ. ಆ ಥರ ರೂಢಿ ಆಗಿಬಿಟ್ಟಿದೆ. ಸೊ ಅವನು ಹೇಗೆ ಮಾಡ್ಕೋತಾನೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಏನಂದರೆ ಇದರಲ್ಲಿ ನಾನು ಈ ಥರ ಮಾಡು ಆ ಥರ ಮಾಡು ಅಂತ ಏನೂ ಹೇಳಿಲ್ಲ. ಹೇಳ್ಬೇಕಂದ್ರೆ ಅವನು ಎಲ್ಲ ಕುತ್ಕೊಂಡು ಮಾಡ್ಕೊಂಡಿದ್ದಾನೆ. ದೇವ್ರಿಗೆ ಗೊತ್ತಿರುತ್ತಲ್ವ ತಪ್ಪು ಒಪ್ಪುಗಳನ್ನ, ಏನಾದರೂ ತಿಳಿದು ತಿಳಿದೇನೆ ತಪ್ಪು ಮಾಡಿರೋದನ್ನ ದೇವ್ರು ಕ್ಷಮಿಸ್ತಾನೆ. ತಿಳಿದು ಮಾಡಿರೋ ತಪ್ಪನ್ನು ಕ್ಷಮಿಸೋದು ಡೌಟು. ಆದರೆ ತಿಳಿದೇ ಮಾಡಿರೋಂಥ ತಪ್ಪನ್ನು ಕ್ಷಮಿಸ್ತಾನೆ. ಅದರಲ್ಲಿ ಸಣ್ಣ ಮಕ್ಕಳು ಯಾವ ಥರ ಪೂಜೆ ಮಾಡಿದ್ರೂ ಜಸ್ಟ್ ಕೈ ಮುಗಿದು ನಮಸ್ಕಾರ ಮಾಡಿದ್ರೂ ಆ ದೇವ್ರಿಗೆ ಖುಷಿ ಆಗುತ್ತೆ. ಬಟ್ ಇವನು ಏನಂದರೆ ಕುತ್ಕೊಂಡು ಆಲ್ರೆಡಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಚೌಕ ಅಂತೀವಿ ನಾವು ಅದನ್ನು, ಲಿಂಗ ಇಟ್ಕೊತೀವಲ್ವ, ಸೊ ಅದನ್ನು ಚೌಕ ಅಂತೀವಿ. ಸೊ ಅದನ್ನು ಕೊರಳಿಗೆ ಹಾಕ್ಕೊಂಡು ಕುತ್ಕೊಂಡು ಪೂಜೆ ಮಾಡ್ಕೋತಾ ಇದ್ದಾನೆ. ನಂದು ಅವ್ರ ಪಪ್ಪಂದಿದೆ, ಇವ್ರದ್ದು ಕೂಡ ಪೀಠಲಿಂಗ ಅಂತ ಹೇಳ್ತೀವಿ ನಾವು. ಹುಟ್ಟಿದಾಗ ಪೀಠಲಿಂಗ ಅಂದರೆ ಲಿಂಗ ಕಟ್ಟಿಸ್ತೀವಿ. ಸೊ ಲಿಂಗ ಕಟ್ಟಿಸಿದಾಗ ಅದನ್ನು ಮಾಡಿಸ್ಬೇಕಂದ್ರೆ ಕಂತಿ ಕಟ್ಟಿಸ್ಬೇಕಂತೀವಲ್ಲ ನಾವು, ಪೂಜೆ ಮಾಡ್ಕೊಳಕ್ಕೆ ಇಟ್ಕೊತೀವಲ್ವ, ಆ ಥರ ಮಾಡಿಸ್ಬೇಕು. ಅದನ್ನು ಮಾಡಿಸಿಲ್ಲ. ಸೊ ಮಾಡಿಸಿದ್ಮೇಲೆ ಇವ್ರಿಗೂ ಕೂಡ ಇದೇ ಥರದ್ದು ತಂದು ಹಾಕಬೇಕು ಚೌಕನ. ಇವಾಗ ಅವ್ರದ್ದಿಲ್ಲ, ಹಾಗಾಗಿ ನಂದು ಇಲ್ಲಾಂದರೆ ಅವ್ರ ಪಪ್ಪಂದು ಇರುತ್ತಲ್ವ, ಅದನ್ನು ತೊಗೊಂಡು ಅವ್ನು ಪೂಜೆ ಮಾಡ್ಕೋತಾನೆ. ಮತ್ತು ಭ್ರಮರ ಬಂದುಬಿಟ್ಟು ಮಣಿಹಾರ ಇದೆ ನಮ್ಮ ಮನೆಯಲ್ಲಿ, ಸ್ಫಟಿಕ ಮಣಿಹಾರ ಅಂತ ಹೇಳ್ತೀವಲ್ವ, ಸೊ ಸ್ಫಟಿಕ ಮಾಲೆ. ಸೊ ಅದರಲ್ಲಿ ಜಪ ಅಂದರೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಹೇಳಿಬಿಟ್ಟು 108 ಸಲ ಹೇಳ್ತಾಳೆ. ಸೊ ಅದು ಒಂದು ರೀತಿ ಅವ್ನು ಮಾಡಬೇಕಾದ್ರೆ ನಮ್ಗೆ ಖುಷಿ ಆಗುತ್ತೆ. ಅವ್ರಿಗೂ ಕೂಡ ಇದ್ರ ಮೇಲೆ ಇಂಟ್ರೆಸ್ಟ್ ಇದೆಯಲ್ಲ, ಸೊ ನಾವು ಏನು ಹೇಳ್ದೇ ಇದ್ದರೂ ಕೂಡ ಅವರೇ ಬಂದು ಜಾಯಿನ್ ಆಗೋದು, ಅವರೇ ಬಂದು ಕುತ್ಕೊಂಡು ಪೂಜೆ ಮಾಡೋದೆಲ್ಲ ಮಾಡ್ತಾರೆ. ಮೇನ್ ಎಲ್ಲಿಂದ ಸ್ಟಾರ್ಟ್ ಆಗಬೇಕಂದ್ರೆ ನಾವು ಚಿಕ್ಕವ್ರು ಇದ್ದಾಗಲೇ ಆ ರೂಢಿನ ಮಾಡಬೇಕು. ನಾವು ಕುತ್ಕೊಂಡಾಗ ಅಂದರೆ ಪೂಜೆ ಮಾಡ್ಬೇಕಾದ್ರೆ ಅವ್ರನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದು, ಇಲ್ಲ ಅವರಿಗೆ ಚಿಕ್ಕ ಚಿಕ್ಕದಾಗಿ ಪೂಜೆ ಮಾಡು ಅಂತ ಹೇಳೋದು, ಇಲ್ಲ ಸ್ನಾನ ಮಾಡ್ಕೊಂಬಂದ ತಕ್ಷಣವೇ ನಮಸ್ಕಾರ ಮಾಡು ಅಂತ ಹೇಳೋದು, ಇಲ್ಲ ಅಲ್ಲಿ ಹಚ್ಚಿಕ್ಕಿರುವಂಥ ಊದ್ಬತ್ತಿನಾದ್ರು ಕೊಟ್ಬಿಟ್ಟು ಬೆಳಗು ಅಂತ ಹೇಳೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಅವ್ರಿಗೆ ಇಂಟ್ರೆಸ್ಟ್ನ ಬರೆಸ್ತಾ ಹೋದರೆ ಪ್ರತಿಯೊಂದರಲ್ಲೂ ಕೂಡ ಅವ್ರಿಗೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ ಈ ಥರದ್ರಲ್ಲಿ. ಇಲ್ಲ ಅಂದರೆ ಎಷ್ಟೋ ಮಕ್ಕಳಿಗೆ ಇಂಟ್ರೆಸ್ಟ್ ಅನ್ನೋದು ಈಗ ಇರಲ್ಲ, ಕಡಿಮೆ ಇರುತ್ತೆ. ಬಟ್ ನಾವು ಹೇಗೆ ಅವ್ರ ಜೊತೆ ನಡ್ಕೋತೀವೋ, ನಾವು ಹೇಗೆ ಅವ್ರನ್ನ ಅದರಲ್ಲಿ ತೊಡಗಿಸ್ಕೋತೀವೋ ಆ ರೀತಿ ಅವರು ಎಲ್ಲದರಲ್ಲೂ ಎಲ್ಲ ವಿಷಯದಲ್ಲಾದರೂ ಅಷ್ಟೇ ಅವರು ಹಾಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾರೆ. ಸೊ ನನಗೆ ತುಂಬ ಖುಷಿ ಇದೆ. ಯಾಕಂದರೆ ಕೆಲವೊಂದು ಸಲ ನಾನು ಮಾಡ್ಕೊಳೋದು ಬೇಕಾದ್ರೆ ಮಿಸ್ ಆಗುತ್ತೆ, ಇವ್ರು ಮಾಡ್ಕೊಳೋದು ಮಿಸ್ ಆಗಲ್ಲ. ಒಂದೊಂದು ಸಲ ನಾನೇ ಹೇಳ್ತಿರ್ತೀನಿ ಟೈಮ್ ಆಗಿಬಿಟ್ಟಿದೆ ಬಿಡು, ಇವತ್ತು ಬೇಡ, ಸ್ಕೂಲಿಗೆ ಹೋಗೋ ಟೈಮ್ ಆಗಿದೆ ಅಂತಂದರೂ ಇಲ್ಲ ನಾನು ಮಾಡ್ಕೋತೀನಿ ಅಂತ ಹೇಳ್ತಾನೆ. ಒಂದೊಂದು ಸಲ ಸ್ನಾನ ಮಾಡಿರಲ್ಲ, ಹುಷಾರಿರಲ್ಲ. ಸೊ ಅವಾಗ ಕೈ ಕಾಲು ಮುಖ ತೊಗೊಂಬಂದ್ಬಿಟ್ಟು ನಾನು ಪೂಜೆ ಮಾಡ್ಕೊಂಡ್ಲಾ ಅಂತ ಕೇಳ್ತಾನೆ. ಸೊ ಈ ಥರ ಅವನಿಗೆ, ಯಾಕಂದರೆ ಅಷ್ಟು ಅವನಿಗೆ ಇಂಟ್ರೆಸ್ಟ್ ಅನ್ನೋದಿದೆ ಇದರಲ್ಲಿ ಪ್ರತಿಯೊಂದರಲ್ಲೂ ಕೂಡ. ಹಾಗಾಗಿ ತುಂಬ ಖುಷಿಯಾಗುತ್ತೆ. ಮಕ್ಕಳು ನೋಡ್ತಾ ನೋಡ್ತಾನೆ ಕಣ್ಮುಂದೆನೇ ಎಷ್ಟು ಬೇಗ ಬೇಗ ಬೆಳೀತಾ ಇದ್ದಾರಲ್ವಾ ಅನ್ನೋ ಥರ ಫೀಲ್ ಆಗ್ತಾಯಿದೆ ನನಗೆ. ಪ್ರತಿ ಒಂದು ಸೆಕೆಂಡ್ ಕೂಡ ಆ ಥರ ಫೀಲ್ ಮಾಡ್ಕೊಳ್ಳೋ ಥರ ಮಾಡ್ತಾ ಇದ್ದಾನೆ. ಪ್ರತಿಯೊಂದು ಆ್ಯಕ್ಟಿವಿಟಿ ಅಂದರೆ ಆ್ಯಕ್ಟಿವ್ ಆಗಿರ್ತಾನೆ, ಎಲ್ಲದರಲ್ಲೂ ಖುಷಿಯಾಗುತ್ತೆ.
ಏನಪ್ಪ ಇಷ್ಟೊಂದೆಲ್ಲ ಹೇಳ್ಕೊತಿದ್ದಾರೆ ಅಂತ ಅಂದ್ಕೋಬೇಡಿ, ಏನೋ ಹೇಳಬೇಕಂತ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ಕೆಲವೊಬ್ಬರು ಯೂಟ್ಯೂಬ್ ಬಗ್ಗೆ ಹೇಳ್ರಿ ಅಂತ ಎಲ್ಲ ಕೇಳಿದ್ರಿ. ಯೂಟ್ಯೂಬ್ ನಿಮಗೆ ಯಾವ ಥರ ಮಾಡಬೇಕಂತ ಅನ್ನಿಸ್ತು, ಆಮೇಲೆ ಎಷ್ಟು ದಿನಕ್ಕೆ ಮಾನಿಟೈಸೇಷನ್ ಆಯಿತು, ಹೇಗೆಲ್ಲ ಮಾಡ್ಕೊಂಡ್ರಿ, ಆಮೇಲೆ ಅಮೌಂಟ್ ಯಾವಾಗ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಫಸ್ಟ್ ಪೇಮೆಂಟ್ ಎಷ್ಟು ಬಂತು, ಪ್ರತಿಯೊಂದು ಕ್ವಶನ್ಸ್ನ ಕೇಳ್ತಾ ಇದ್ದೀರಿ. ಪರ್ಸ್ನಲಾಗಿ ಕೂಡ ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಅದಕ್ಕೂ ಒಂದು ವೀಡಿಯೋ ಮಾಡ್ತೀನಿ, ಡೆಫಿನೆಟ್ಲಿ ಮಾಡ್ತೀನಿ. ಯಾಕಂದರೆ ನನ್ನಿಂದ ಕೆಲವೊಬ್ರಿಗೆ ಯೂಸ್ ಆಗುತ್ತೆ ಅನ್ನೋ ಹಾಗಿದ್ರೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಹಾಗಾಗಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಮತ್ತೆ ಒಂದಷ್ಟು ಜನಕ್ಕೆ ಮೋಟಿವೇಶನ್ ಸಿಗುತ್ತಲ್ವಾ, ನಾನು ಮಾಡಬೇಕು, ಮನೇಲಿ ಕೂತ್ಕೊಂಡು ಏನು ಮಾಡೋದು, ಅರ್ನಿಂಗ್ಸ್ ಮಾಡ್ಬೋದಲ್ಲ ಅನ್ನೋದೊಂದು ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ. ಯಾಕಂದರೆ ಕೆಲವೊಂದು ಹೆಣ್ಮಕ್ಳಿಗೆ ಗೊತ್ತೇ ಇರೋದಿಲ್ಲ. ನನಗೂ ಕೂಡ ಮೊದಲೆಲ್ಲ ಗೊತ್ತೇ ಇರಲಿಲ್ಲ ಇದರಲ್ಲಿ ಅಮೌಂಟ್ ಬರುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಬಟ್ ಇವಾಗ ಇವಾಗ ಗೊತ್ತಾಗ್ತಾ ಇದೆ. ಕೆಲವೊಂದಷ್ಟು ಹೆಣ್ಮಕ್ಳಿಗೆ ಗೊತ್ತು, ಕೆಲವೊಂದಷ್ಟು ಹೆಣ್ಮಕ್ಳಿಗೆ ಗೊತ್ತಿಲ್ಲ, ಅದರಲ್ಲಿ ಇನ್ನೂ ಕೂಡ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋಂಥವ್ರು ಕೂಡ ಇದ್ದಾರೆ, ಅಮೌಂಟ್ ಬರುತ್ತಾ ಅಂತ ನಮ್ಮನ್ನೇ ಕೇಳೋವಂಥವ್ರು ಇದ್ದಾರೆ. ಹಾಗಾಗಿ ನಾನು ಅದಕ್ಕೊಂದು ಕ್ಲಾರಿಫೈ ಮಾಡೋಣ, ಒಂದು ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಹೇಳ್ತಾ ಹೋದರೆ ಅದು ತುಂಬ ಲೆಂತಿ ಅನಿಸುತ್ತೆ. ಹಾಗಾಗಿ ಸಪ್ರೇಟಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು, ಹಾಗೆ ನಿಮ್ಗೇನು ಬೇಕೋ ಪಾಯಿಂಟ್ ಔಟ್ ಮಾಡಿ ಹೇಳೋಣ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಗೆ ಯೂಟ್ಯೂಬಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂದರೆ ಒಂದು ಕ್ವಶನ್ಸ್ನ ಕೇಳ್ಬೋದು, ಕಾಮೆಂಟ್ ಮುಖಾಂತರ ನೀವು ಆ ಕ್ವಶನ್ಸ್ನ ಕೇಳ್ಬೋದು. ಅದನ್ನು ನಾನು ಬರೆದಿಟ್ಕೊಂಡು ಒಂದು ವೀಡಿಯೋ ಮುಖಾಂತರ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ಫೈನಲಿ ನನ್ನ ಮಗನ ಪೂಜೆ ಕೂಡ ಆಯಿತು, ಅಲ್ಲ ಮುಗೀತಾ ಬಂತು. ಅವನು ಗಂಧ ಎಲ್ಲ ಹಚ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾ ಇದ್ದಾನೆ. ಒಂದೊಂದು ಸಲ ಏನಂದರೆ ಹಾಲಿದ್ರೂ ಕೂಡ ಹಾಲು ಹಾಕ್ಬಿಟ್ಟು ಅಭಿಷೇಕ ಮಾಡ್ಕೋತೀವಿ, ಹಾಲಿಲ್ಲ ಅಂದರೆ ಜಸ್ಟ್ ಹಾಗೆ ನೀರಲ್ಲಿ ಅಭಿಷೇಕ ಮಾಡ್ತೀವಿ. ಶಿವ ಬಂದುಬಿಟ್ಟು ಅಭಿಷೇಕ ಪ್ರಿಯ. ಸೊ ನಾವು ಅಭಿಷೇಕ ಎಷ್ಟು ಮಾಡ್ತೀವೋ ಅಷ್ಟು ಶಿವನಿಗೆ ಖುಷಿಯಾಗುತ್ತೆ. ಅಟ್ಲೀಸ್ಟ್ ಏನೂ ಇಲ್ಲ, ಹಾಲಿಲ್ಲ, ಮೊಸರಿಲ್ಲ, ಏನೂ ಇಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಒಂದು ನೀರಲ್ಲಾದರೂ ನಾವು ಅಭಿಷೇಕ ಮಾಡೋದ್ರಿಂದ ತುಂಬ ಖುಷಿ ಆಗ್ತಾನೆ ಶಿವ. ಹಾಗಾಗಿ ಮತ್ತು ಅದರಲ್ಲೂ ನಮ್ಮ ಮನೇಲಿ ಇವಾಗ ನಮ್ಮನೆ ದೇವರಾಗಿರೋದ್ರಿಂದ ಮತ್ತು ನಾವು ಲಿಂಗ ಕೂಡ ಕಟ್ಟಿಸ್ಕೊಂಡಿದ್ದೀವಿ. ಸೊ ನಮ್ಮ ಪರ್ಸ್ನಲಾಗಿ ಲಿಂಗ ಕೂಡ ನಮಗಿರೋದ್ರಿಂದ ಅದ್ರ ಪೂಜೆ ನಾವು ಡೈಲಿ ಕೂಡ ಮಾಡ್ಕೊಳ್ಳೇಬೇಕು, ಹಾಗಾಗಿ ಮಾಡ್ತಾ ಇರ್ತೀವಿ. ಸೊ ಈ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗು. ಶುಕ್ರವಾರದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಅಟ್ಲೀಸ್ಟ್ ಡೈಲಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಂದು ಸಲ ಆಗೋದೇ ಇಲ್ಲ ವಿಡಿಯೋ ಹಾಕೋದಕ್ಕೆ. ವಿಡಿಯೋ ಇರುತ್ತೆ ಬಟ್ ಎಡಿಟಿಂಗ್ ಮಾಡೋದಕ್ಕಾಗಲ್ಲ, ವಿಡಿಯೋ ಇರೋದಿಲ್ಲ ಒಂದೊಂದು ಸಲ. ಒಂದೊಂದು ಸಲ ಎಷ್ಟು ಅದರಲ್ಲಿ ಇದು ಇದೆ ಅಂದರೆ ನಾನು ಅವತ್ತಿನ ವೀಡಿಯೋ ಅವತ್ತೇ ಪೋಸ್ಟ್ ಮಾಡಿರೋ ತುಂಬ ವೀಡಿಯೋಸ್ ಇದ್ದಾವೆ. ಹಾಗೆ ಅದು ಆ ವೀಡಿಯೋಸ್ ಕ್ಲಿಕ್ ಆಗಿರೋದು ಕೂಡ ಇದೆ. ನನಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಅವತ್ತಿನ ವೀಡಿಯೋ ಅವತ್ತೇ ನಾನು ಏನೋ ಇಲ್ಲಲ್ಲಪ್ಪ ಇವತ್ತು ಬಿಡಬಾರ್ದು, ಇವತ್ತು ಮಾಡಲೇಬೇಕು ಅಂತ ಹೇಳ್ಕೊಂಡು ಎಷ್ಟೊಂದು ಸಲ ವೀಡಿಯೋ ಮಾಡಿದ್ದೀನಿ. ಆ ವೀಡಿಯೋ ಎಲ್ಲ ಸಖತ್ತಾಗಿ ಕ್ಲಿಕ್ ಆಗಿದೆ.
ಒಂದು ರೀತಿ ಖುಷಿ ಆಗುತ್ತೆ. ಆವಾಗ ತುಂಬ ಮೋಟಿವೇಶನ್ಸ್ ಅನ್ನೋದಿರೋದು ನನಗೆ, ಇಲ್ಲ ಮಾಡಲೇಬೇಕು, ಇಲ್ಲ ಮಾಡಲೇಬೇಕು ಅನ್ನೋ ಒಂದು ಆಟ. ಬಟ್ ಇವಾಗ ಸ್ವಲ್ಪ ಹೆಲ್ತು ಕೂಡ ನೋಡ್ಕೋಬೇಕು, ಮನೆ ಕೂಡ ನೋಡ್ಕೋಬೇಕು. ಹಾಗಾಗಿ ಒಂದಷ್ಟು ಪ್ರಾಬ್ಲಮ್ಸು ಅವು ಇವೆಲ್ಲ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಮಾಡೋದಕ್ಕಾಗ್ತಾಯಿಲ್ಲ. ಬಟ್ ಡೈಲಿ ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಪಟ್ಟೇ ಪಡ್ತೀನಿ. ಒಂದು ಸ್ವಲ್ಪ ಟೈಮ್ ವೇರಿಯೇಷನ್ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಆದರೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ನೋಟಿಫಿಕೇಷನ್ ಸಿಕ್ಕಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ನೀವು ಅಲ್ಲಿ ಅಲಾರಾಮ್ ಇದಿರುತ್ತಲ್ವ ಆಪ್ಷನ್ನು, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಆಲ್ ಅನ್ನೋ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಆಲ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವ ವೀಡಿಯೋಸ್ ಹಾಕಿದ್ರು ಯಾವಾಗೇ ಹಾಕಿದ್ರು ಕೂಡ ನಿಮಗೆ ಒಂದು ನೋಟಿಫಿಕೇಷನ್ ಅನ್ನೋದು ಬಂದುಬಿಡುತ್ತೆ. ಸೊ ಅದನ್ನು ಒಂದು ಸಲ ಆನ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಚಿಕ್ಕ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಏನಾದರೂ ಒಪಿನಿಯನ್ ಇದ್ದರೆ ಅಥವಾ ನಿಮಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕ್ಲಾರಿಫೈ ಮಾಡ್ತೀನಿ, ಕಾಮೆಂಟ್ಸ್ ಮುಖಾಂತರ ಹೇಳ್ಬೋದು. ಸೊ ಪೂಜೆ ಎಲ್ಲ ಮುಗೀತಲ್ವ, ಮುಗ್ದಾದ್ಮೇಲೆ ಟಿಫನ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ದೋಸೆಗೆ ಆಲ್ರೆಡಿ ಚಟ್ನಿ ಕೂಡ ರೆಡಿಯಾಗಿದೆ. ಇಲ್ಲಿ ಏನಾಯ್ತಂದರೆ ನಾನು ಪಲ್ಯ ಮಾಡೋದಕ್ಕಂತ ಇಟ್ಟಿದ್ದೆ. ಪಲ್ಯ ಮಾಡೋದಕ್ಕೆ ಟೊಮೆಟೊ ಈರುಳ್ಳಿ ಅಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ, ಬಟ್ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿಲ್ಲ. ಆಮೇಲೆ ಲಾಸ್ಟಲ್ಲಿ ಟೇಸ್ಟ್ ಮಾಡಾದ್ಮೇಲೆ ಏನೋ ಮಿಸ್ ಆಗಿದೆಯಲ್ಲ ಅಂದ್ಕೊಂಡೆ. ಫೈನಲಾಗಿ ಗೊತ್ತಾಯಿತು ಅದು ಹಸಿಮೆಣ್ಸಿನ್ಕಾಯಿನ ಖಾರನೇ ಹಾಕಿಲ್ಲ, ಇನ್ನೇನು ಮಾಡೋದು ಅಂದ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿದೆ. ಅದಕ್ಕೆ ಅದು ಯೆಲ್ಲೋ ಕಲರ್ ಹೋಗಿಬಿಟ್ಟು ರೆಡ್ ಕಲರ್ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ ಒಂದೊಂದು ಸಲ. ಅಂದರೆ ಮೊದಲೆಲ್ಲ ಮಾಡ್ತಾಯಿದ್ದೆ, ಖಾರದ ಪುಡಿ ಹಾಕ್ಬಿಟ್ಟೆ ಮಾಡ್ತಾಯಿದ್ದೆ. ಅದು ಲಾಸ್ಟಲ್ಲಿ ಹಾಕ್ತಾಯಿರಲಿಲ್ಲ, ಒಗ್ಗರಣೆಯಲ್ಲೇ ಹಾಕ್ತಾಯಿದ್ದೆ. ಬಟ್ ಇವಾಗ ಏನಂದರೆ ಲಾಸ್ಟಲ್ಲಿ ಹಾಕಿದೆ, ಟೇಸ್ಟ್ ಹೇಗಾಗುತ್ತೋ ಏನೋ ಅಂತ ಅಂದ್ಕೊಂಡೆ, ಬಟ್ ಟೇಸ್ಟ್ ಚೆನ್ನಾಗೇ ಇತ್ತು. ನನಗೇನೆಂದರೆ ಪಲ್ಯಕ್ಕಿಂತ ಜಾಸ್ತಿ ನನಗೆ ಚಟ್ನಿ ಜೊತೆ ತಿನ್ನೋಕ್ಕಿಷ್ಟ. ಹಾಗೆ ಮನೇಲಿ ಏನಾದರೂ ಸಾಂಬಾರು ಇರುತ್ತೆ ನೋಡಿ, ಕಾಳಿನ ಸಾಂಬಾರು, ಸೊಪ್ಪಿನ ಸಾಂಬಾರು, ಬೇಳೆ ಸಾಂಬಾರು, ಈ ಥರ ಸಾಂಬಾರಲ್ಲಿ ದೋಸೆ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತೀನಿ. ಚಟ್ನಿಯೇ ಬೇಕು ಅಂತ ಇಲ್ಲ, ಪಲ್ಯನೇ ಬೇಕಂತ ಇಲ್ಲ. ಬಟ್ ನನ್ನ ಮಕ್ಳಿಗೆ ಮಾತ್ರ ಪಲ್ಯ ಇರಲೇಬೇಕು. ನಮ್ಮ ಮನೆಯವ್ರಿಗೆ ಪಲ್ಯ ಚಟ್ನಿ ಎರಡೂ ಬೇಕು. ಒಂದೊಂದು ಸಲ ಪಲ್ಯ ಇಲ್ಲಾಂದರೂ ನಡೆಯುತ್ತೆ, ಚಟ್ನಿ ಜೊತೆ ತಿಂತಾರೆ. ನನಗೆ ಎರಡೂ ಇಲ್ಲಾಂದರೂ ನಡೆಯುತ್ತೆ. ಈ ಥರ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಲೈಕು, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ದೋಸೆ ಹಾಕ್ಕೊಡ್ಬೇಕು. ಒಬ್ಬರಿಗೆ ಸಾಫ್ಟು, ಒಬ್ಬೊಬ್ಬರಿಗೆ ಕ್ರಿಸ್ಪಿ, ಒಬ್ಬೊಬ್ಬರಿಗೆ ಓಪನ್ ದೋಸೆ. ಈ ಥರ ಮನೆಯಲ್ಲಿ ದೋಸೆ ಮಾಡಿದಾಗ ಈ ಥರ ಎಲ್ಲ ಸರ್ಕಸ್ ಮಾಡಲೇಬೇಕು. ಯಾಕಂದರೆ ಮಕ್ಳಿಗೆ ಏನು ಇಷ್ಟ ಆಗೋದು ಆ ಥರ ಮಾಡಲೇಬೇಕಲ್ವಾ, ಇಲ್ಲಾಂದರೆ ತಿನ್ನೋದಿಲ್ಲ. ನನ್ನ ಮಗಳಿಗೆ ಏನಂದರೆ ಡಾಲ್ ಥರ ಮಾಡಬೇಕು, ಯಾವುದಾದ್ರು ಒಂದು ಗೊಂಬೆ ಬಿಡಿಸ್ಬೇಕು, ಇಲ್ಲ ಟೆಡ್ಡಿ ಬೇರ್ ಅಂದರೆ ಟೆಡ್ಡಿ ಬೇರ್ ಡಿಸೈನ್ ಮಾಡಿಕೊಡ್ಬೇಕು, ಇಲ್ಲಾಂದರೆ ಆಲ್ಫಾಬೆಟ್ಸ್ನ ಬಿಡಿಸಿ ಕೊಡಬೇಕು.
ಸೊ ಸರ್ಕಸ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಇವ್ರು ನೋಡಿಕೊಂಡು ಇದೆಲ್ಲ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಈ ಯೂಟ್ಯೂಬ್ ನೋಡಿಕೊಂಡು, ಇದೆಲ್ಲ ಎಡಿಟಿಂಗ್ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸಾಕು ಅಂದರೆ ಸಾಕಪ್ಪ ಸಾಕು ಅನಿಸುತ್ತೆ. ಬಟ್ ಆದರೂ ಮಾಡಬೇಕಂತ ತುಂಬ ಖುಷಿ ಅನಿಸುತ್ತೆ ನನಗೆ. ಪ್ರತಿಯೊಂದು ವೀಡಿಯೋಸು ಡೈಲಿ ಮಾಡಬೇಕಂತ ಅನಿಸುತ್ತೆ. ಆದರೆ ಒಂದ್ಸಲ ಆಗೋದಿಲ್ಲ, ಏನು ಮಾಡೋದು, ಟೈಮ್ ಕೂಡ ಒಂದ್ಸಲ ಇರೋದಿಲ್ಲ, ಹಾಗಾಗಿ ಮಾಡೋದಕ್ಕಾಗಲ್ಲ. ಬಟ್ ಡೈಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ ಇನ್ಮೇಲೆ. ನೋಡ್ತಾ ಇದ್ದೀರಲ್ವ, ಚಟ್ನಿ ಗ್ರೀನ್ ಕಲರು, ಆಲೂಗಡ್ಡೆ ಪಲ್ಯ ರೆಡ್ ಕಲರು. ನಾನು ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಬಿಟ್ಟು ಯೆಲ್ಲೋ ಕಲರ್ ಮಾಡಿದ್ದೆ. ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂತ ಹೇಳ್ಬಿಟ್ಟು ಖಾರದ ಪುಡಿ ಹಾಕಿದೆ. ಸೊ ಹಾಗಾಗಿ ರೆಡ್ ಕಲರ್ ಆಗಿದೆ. ಒಂದೊಂದು ಸಲ ಈ ಥರ ಎಡವಟ್ಟಾಗುತ್ತೆ. ಸೊ ಎಡವಟ್ಟನ್ನ ಹೇಗೆ ಮ್ಯಾನೇಜ್ ಮಾಡೋದಂತಲೂ ಕೂಡ ಕೆಲವೊಂದು ಸಲ ತಲೆ ಓಡಿಸ್ಬಿಟ್ಟು ಏನೋ ಒಂದು ಮಾಡ್ತೀವಿ, ಏನು ಮಾಡೋದಕ್ಕಾಗಲ್ಲ. ಏನೇನೋ ಯೋಚನೆ ಮಾಡ್ತಿದ್ದಾಗ ಏನೇನೋ ಆಗುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel.